ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ ಇವತ್ತು ಫಂಕ್ಷನಲ್ಲಿದ್ದೀನಿ ಅಂತ ಅಂದರೆ, ನಮ್ಮ ದೊಡ್ಡಮ್ಮನ ಮನೆ ಗೃಹ ಪ್ರವೇಶ ಚಟ್ನಳ್ಳಿ, ಇಲ್ಲಿ ಫಂಕ್ಷನ್ ಇದೆ. ಸೊ ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ. ಪೂಜೆ ಎಲ್ಲ ಮುಗ್ದಿತ್ತು, ತುಂಬ ಲೇಟ್ ಆದಮೇಲೆ ಬಂದಿದ್ದೀನಿ. ಸೊ ಫಸ್ಟು ನಿಮಗೆ ಮನೆ ಎಲ್ಲ ತೋರಿಸ್ಬಿಡ್ತೀನಿ, ಮನೆ ನೋಡಿಕೊಂಡು ಆಮೇಲೆ ಸಿಗ್ತೀನಿ. ಓಕೆ.
ಎಲ್ಲ ಹೇಳ್ಬೇಕು ನೀವೇ. ನಿನ್ನೆ ಅಲ್ಲಪ್ಪ, ಬೆಳಗ್ಗೆ.
ಸೊ ನೋಡಿದ್ರಲ್ವಾ, ಮನೆ ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಇದಕ್ಕೆ ಮನೆಗೆ ಎಷ್ಟು ಖರ್ಚಾಗಿದೆ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೇಳಿಬಿಟ್ಟು ಹೇಳ್ತೀನಿ. ಇವಾಗ ಸಂಜೆ 6 ಗಂಟೆ ಆಗಿದೆ. ಎಲ್ಲ ಸ್ವೀಟ್ಸ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಅಂತ ಅಂದರೆ, ನಮ್ಮ ಅಕ್ಕನ ಫ್ರೆಂಡ್ಸು ಕುಣಿಗಲ್ಲಿಂದ ಗೃಹ ಪ್ರವೇಶಕ್ಕೆ ತುಂಬ ದೂರದಿಂದ ಬಂದಿದ್ದರು. ಇವರೇ ಆ ಎಲ್ಲ ಫ್ರೆಂಡ್ಸು ಇವರೇ. ಸೊ ಇವರಿಗೆ ಸ್ವೀಟ್ಸು ಹಾಗೆ ಲಾಡು ಮತ್ತು ತಂದಿರುವಂಥ ಗಿಫ್ಟ್ನ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಸೊ ಇವರು ಕೊಡ್ತಾ ಇದ್ದಾರೆ. ನೋಡಿ, ತುಂಬ ದೂರದ ಊರಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇವ್ರು ಮೂರು ಜನನು ಸ್ವಂತ ಅಕ್ಕ ತಂಗಿಯಂದರು. ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಇವಳು ಫಸ್ಟಿನವಳು ಸುಮಾ ಅಂತ ಹೇಳಿ, ಸೆಕೆಂಡಲ್ಲಿ ಇದ್ದಾಳಲ್ಲ ಅವಳು ಶೀಲಾ ಅಂತ. ಸೊ ಆ ಕಡೆ ಥರ್ಡ್ ಒನ್ ಇದ್ದಾಳಲ್ಲ ಅವಳು ಶಿಲ್ಪ ಅಂತ. ಅವಳು ಶಿಲ್ಪನ ಫ್ರೆಂಡ್ಸೇ ಇವರೆಲ್ಲರೂ. ಸೊ ಓನ್ ವಾಯ್ಸ್ ಅಲ್ಲೇ ಕೊಡಬೇಕಾಗಿತ್ತು, ಬಟ್ ನನಗಲ್ಲಿ ವೀಡಿಯೋ ಮಾಡೋಕ್ಕೆ ನೀಟಾಗಿ ಆಗಲಿಲ್ಲ. ಹಾಗೆ ಕೆಲವೊಂದು ವೀಡಿಯೋಸ್ನ ತೆಗೆದಿಟ್ಕೊಂಡಿದ್ದೆ ವೀಡಿಯೋ ಮಾಡೋಣ ಅಂತ ಹೇಳಿ. ಸೊ ತುಂಬ ದಿನಗಳ ಹಿಂದೆಯೇ ಮಾಡಬೇಕಾಗಿತ್ತು. ಗೃಹಪ್ರವೇಶ ಎಲ್ಲ ಮುಗಿದು ಒಂದು ವಾರ ಆಯಿತು, ಇವಾಗ ವೀಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಆಮೇಲೆ ಗೃಹಪ್ರವೇಶಕ್ಕೆ ತಂದಿದ್ದಂತಹ ದೇವ್ರು ಕೂರಿಸಿದ್ರಲ್ವ, ದೇವಸ್ಥಾನದ ದೇವ್ರುಗಳನ್ನು ಕೂರಿಸಿದ್ರು. ಸೊ ಆ ದೇವ್ರನ್ನ ತಂಪೊತ್ತಲ್ಲಿ ಮತ್ತೆ ದೇವಸ್ಥಾನಕ್ಕೆ ಮರುಕಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಕೂರಿಸಿದಂತಹ ನವಗ್ರಹ ದೇವರುಗಳನ್ನು ಈ ಸ್ವಾಮಿಯರು ಸಹ ಎಲ್ಲದನ್ನೂ ಬಂದು ಸೊ ತಗೊಂಡು ಹೋಗ್ತಾರೆ. ಇದೆಲ್ಲ ಅವ್ರದ್ದೇ ಅಂತೆ, ಅವರೇ ಬಂದ್ಬಿಟ್ಟು ಪೂಜೆ ಮಾಡಿ ಮತ್ತೆ ಸಂಜೆ ಬಂದು ಅವರೇ ತಗೊಂಡು ಹೋಗ್ತಾರೆ. ಇನ್ನೇನು ನೈಟ್ ಆಗೇ ಹೋಯಿತು. ಸೊ ಎಲ್ಲರೂ ತುಂಬ ದಿನ ಆದಮೇಲೆ ಸೇರಿರೋದ್ರಿಂದ ತುಂಬಾ ಖುಷಿ ಇದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿನೇ ಇದೆ. ಯಾಕಂದರೆ ನಮ್ಮ ಅಕ್ಕರನ್ನೆಲ್ಲ ಮೀಟ್ ಮಾಡಿ ತುಂಬ ವರ್ಷನೇ ಆಗೋಯಿತು. ಸೊ ನಾವಿಲ್ಲೆಲ್ಲ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡೋಣ, ಎಂಜಾಯ್ ಮಾಡೋಣ ಅಂತ ಹೇಳಿ ಸಾಂಗ್ನ ಹುಡುಕ್ತಾ ಇದ್ದೀವಿ. ಸೊ ಕಾಪಿರೈಟ್ ಇಶ್ಯೂಸ್ ಬರುತ್ತೆ ಅಂತ ಅದು ಯಾವುದೂ ವೀಡಿಯೋ ಮಾಡಿಲ್ಲ. ಇವಳ ಹೆಸರು ಶಿಲ್ಪ ಅಂತ ಹೇಳಿ ನಮ್ಮ ಅಕ್ಕ. ಸೊ ದೊಡ್ಡವಳು ಇವಳು. ಇವಾಗ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ನೈಟ್ ಮಲಗಿಬಿಟ್ಟು ಮತ್ತೆ ನಾಳೆ ಬೆಳಗ್ಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತಾ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಬಾಯ್.